ವರದಿ Shantinath G Magdum, S M nine T V Kannada.
ಈಗ ಹುಕ್ಕೇರಿ ವಿದ್ಯುತ್ ಸಹಕಾರ ಕ್ಷೇತ್ರಕ್ಕೆ ಈಗ ಆಲ್ರೆಡಿ ಚುನಾವಣೆ ನಡೀತೈತಿ, ಈಗೆಲ್ಲ ಅಡ್ಡಾಡೈತಿ, ಅದ್ರ ಬಗ್ಗೆ ಏನು?
ಹ್ಞೂ ರೀ ಹ್ಞೂ ರೀ. ಏನಿಲ್ಲ, ಅದಕ್ಕೆ ಈಗ ನಾವು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಾವು ಅಣ್ಣಾಸಾಬ್ ಜೊಲ್ಲೆ ಬ್ಯುಸಿ ಇದ್ದೀವಿ ರೀ. ಸೊ ನಿನ್ನೆ ಉಸ್ತುವಾರಿ ಸಚಿವರು ನಾವೆಲ್ಲ ಮೀಟಿಂಗ್ ಮಾಡಿ, ಸೊ ಇವತ್ತಿನ ನಮಗೂ ಅಣ್ಣಾಸಾಬ್ ಜೊಲ್ಲೆ ಅವರಿಗೆ ಅಂದ್ರೆ ಆರು ಜಡ್ಪಿ ನೀವು ಎರಡು ದಿವ್ಸನಾಗ ಅಂದ್ರೆ ಪ್ರಚಾರ ಮಾಡಿ ಅಥವಾ ಕಾರ್ಯಕ್ರಮ ಮಾಡಿ ಮುಗಿಸ್ಬೇಕಂತೇಳಿ ಅದಕ್ಕೆ ಇವತ್ತು ಮೂರು ಜಡ್ಪಿ ಮಾಡತ್ತೀವಿ ರೀ. ನಾಳೆ ಮೂರು ಜಡ್ಪಿ ಮಾಡ್ತೀವಿ. ಮಾಡಿ ಅದು ಮುಗಿದ ನಂತರ ಪ್ರತಿ ಹಳ್ಳಿಗೂ ಹೋಗಬೇಕು, ಎಲ್ಲರಿಗೂ ಅಪ್ರೋಚ್ ಆಗ್ಬೇಕಂತ ಹಿಂಗೆ ಪ್ಲ್ಯಾನ್ ಮಾಡ್ಕೊಂಡ್ರೆ ಟೈಮ್ ಶಾರ್ಟ್ ಐತೆ.
ನಿಮ್ಮ ಕಂಡು ಬರೋದು ಈಗ
ಎಷ್ಟು ಸಾಧ್ಯ ಆಗ್ತೈತಿ ಎಲ್ಲರಿಗೂ ಭೇಟಿ ಆಗ್ತೀವಿ ರೀ, ಕನ್ವಿನ್ಸ್ ಮಾಡ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ. ಅಂದ್ರೆ ಅವ್ರು ಏನಾರ ಅಪಪ್ರಚಾರ ಮಾಡಿದ್ರೆ ಅದನ್ನ ಕ್ಲಾರಿಫೈ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಬಟ್ ಎಲ್ಲ ಒಳ್ಳೆ ವಾತಾವರಣ ಐತೆ ಅಂತ ಅನಿಸ್ತಿದ್ರೆ ನಾ ಏನಲ್ಲ, ಅವ್ರು ತಪ್ಪು ಮಾಡಿದವ್ರು ನಾವು ತಪ್ಪು, ಅದನ್ನ ನಿರ್ಣಯ ತಗೊಳ್ಳೋಂಥ ಶಕ್ತಿ ದೇವ್ರ ಮತದಾರ ಕೊಟ್ಟಿದ್ದಾರೆ. ಇಪ್ಪತ್ತೆಂಟಿಗೆ ಒಳ್ಳೆ ನಿರ್ಣಯ ತಗೋರಪ್ಪ ಅಂತ ವಿನಂತಿ ಮಾಡ್ಕೊಂಡು ತೊಗೊಂಡ್ರೆ ಒಳ್ಳೇದಾಗ್ತೈತೆ ರೀ.
ಸರ್, ಇನ್ನೇನು ಚುನಾವಣೆ ಹತ್ರ ಬಂತು, ಇನ್ನೂ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿಲ್ಲ, ಏನೋ ಜನರಲ್ಲಿ ಗೊಂದಲ ಐತಿ, ಅದ್ರ ಬಗ್ಗೆ.
ಹಾಂ, ಈಗ ಅಭ್ಯರ್ಥಿಗಳು ರೀ, ಸೊ ಘೋಷಣೆ ಮಾಡ್ತೀವಿ. ನಾನು ಸಂಕೇಶ್ವರದಾಗ ಒಂದು ಫಂಕ್ಷನ್ದಾಗ ಹೇಳಿದ್ದೆ, ನಾವು ಹಳೆ ಮಂದಿಗನ ಕಂಟಿನ್ಯೂ ಮಾಡ್ತು ಅಂತ ಹೇಳಿದ್ರು. ಈಗ ಚರ್ಚೆ ಏನು ಬರಾಕತ್ತೈತ್ರಿ, ನಮ್ಮೆಲ್ಲ ಕಾರ್ಯಕರ್ತರು ಮುಖಂಡರು ಅಂದ್ರೆ ಇಷ್ಟು ಜನ ಇದ್ದಾಗ ನೀವು ಹದಿನೈದು ಮಂದಿ ಒಳಗೆ ಕೆಲವೊಂದು ಕಡೆ ಬದಲಾವಣೆ ಮಾಡ್ಬೇಕಂತ ಒತ್ತಡ ಬರತೈತೆ ನಮಗೆ. ಅಂದ್ರೆ ಇಲ್ಲಿ ಪ್ರಮುಖರೆಲ್ಲ ರೀ ಕಾರ್ಯಕರ್ತರು ಅದಕ್ಕೆ ಚೇಂಜ್ ಮಾಡಿದ್ರೆ ಚಲೋ ಆಗ್ತೈತಿ ಅಂತೇಳಿ ಹಿಂಗೆ ಬಂದೈತಿ. ಅದ್ರ ಬಗ್ಗೆ ಮಾನ್ಯ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು, ನಾವು ಮತ್ತೆಲ್ಲ ಪ್ರಮುಖರು ಅಕಸ್ಮಾತ್ ಅಂಥವು ಕೆಲವೊಂದು ಚೇಂಜಸ್ ಮಾಡೋದು ಬಂತಂದ್ರೆ ಅವ್ನ ಕನ್ವಿನ್ಸ್ ಮಾಡಿ ಚೇಂಜ್ ಮಾಡಿ ಹೊಸ ಕ್ಯಾಂಡಿಡೇಟ್ ಹಾಕ್ತೀವಿ. ಯಾಕಂದ್ರೆ ಹಂಗೂ ಕೆಲವೊಂದು ಪ್ರಸಂಗ ಬರ್ಬೋದಾದ್ರೆ ಸೊ ಮಾಡ್ತೀವಿ. ಒಟ್ಟು ಒಳ್ಳೆ ಪ್ಯಾನಲ್ ಮಾಡಿ ಒಟ್ಟು ಒಳ್ಳೆ ಕ್ಯಾಂಡಿಡೇಟ್ ಹಾಕಿ ಸೊ ಮ್ಯಾಕ್ಸಿಮಮ್ ಅವರ ಪ್ಯಾನಲ್ ಅಂದ್ರೆ ಅಭ್ಯರ್ಥಿ ಮಗು ಪ್ಯಾನಲ್ ಓಟ್ ಜಗ್ಗುವಂಥ ನಾವು ಪ್ಲ್ಯಾನ್ ಅವರು ಪ್ಲ್ಯಾನ್ ಮಾಡತ್ತಾರು, ನಾವು ಮಾಡತ್ತಾರು. ಎಲೆಕ್ಷನ್ ಅಂತ ತಂತ್ರ ಎಲ್ಲ ಇರ್ತೈತಿ. ಬಟ್ ಒಳ್ಳೆ ಅಭ್ಯರ್ಥಿನ ಹಾಕಿ ಗೆಲ್ಸುವಂಥ ಪ್ರಯತ್ನ ಮಾಡ್ತೀವಿ.
ಅಲ್ಲ ಅಲ್ಲ ಚುನಾವಣೆ ನಿಮಿತ್ತವಾಗಿ ಈಗ ಆಲ್ರೆಡಿ ಬಿಲ್ ತುಂಬಾತಾರ ಅಂತ ಕೆಲವೊಂದಿಷ್ಟು ಜನ ಆಡ್ತಾರೆ. ಯಾಕಂತಂದ್ರೆ ಮತದಾರಗಳು ಏನು ವೋಟಿಂಗ್ ಇದಾವ, ಇನ್ನು ಚುನಾವಣೆ ಬಂದೈತೆ ಅನ್ನೋದ್ಲೇ ವೋಟ್ ಈಗ ನಮ್ಮ ಬಿಲ್ಗಳು ತುಂಬಾತಾರ
ಹ್ಞೂ ಹ್ಞೂ
ವೋಟರ್ಸ್ಗಳ ಜಾಸ್ತಿ
ಯಾರು ತುಂಬತ್ತಾರ?
ವೋಟರ್ಸ್ಗಳು ಸರ್.
ವೋಟರ್ಸ್ ತುಂಬತ್ತಾರೆ, ಯಾರು ತುಂಬತ್ತಾರೆ?
ಇಲ್ಲ ಇಲ್ಲ, ವೋಟರ್ಸ್ಗಳ ಕಡೆಯಿಂದ ಈಗ ಏನು ಬಿಲ್ ತುಂಬೋದು ಐತ್ರಿ ಸರ್, ಬಾಕಿ ಬಿಲ್ಗಳು ಇದ್ವು
ಕೆಲವೊಂದು
ಹ್ಞೂ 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 ಹ್ಞೂ
ಇವಾಗ ತುಂಬಾತಾರು. ಬಟ್ ಈ ಥರ ಒಂದು ಪ್ರಚಾರ ಎದ್ದೈತ್ರಿ
ಎಲೆಕ್ಷನ್ ಅಂತಲೇ ಎಲ್ಲ ನಡುವರೆ ಏನು ಮಾಡೋಕ್ಕಾಗಲ್ಲ.
ತಮ್ಮ ಕಡೆಯಿಂದ
ಈಗ ಕೆಲವೊಂದು ವೋಟಿಂಗ್ ಬರೋಂಗೆ ಕಟ್ಬಾಕಿ ಇರಬಾರ್ದು ಅಂತ ಸ್ವಾಭಾವಿಕ ಅವ್ರು ತುಂಬ್ತಾರೆ ರೀ. ಯಾಕಂದ್ರೆ ತುಂಬಿದಿಲ್ಲ ಅಂದ್ರೆ ಓಟ್ ಬರೋದಿಲ್ಲ. ತುಂಬ್ರಿ ಏನು ತಪ್ಪಿಲ್ಲ, ಎಲ್ಲ ತುಂಬಿ ವೋಟಿಂಗ್ ಬಂದರೆ ಒಳ್ಳೇದು ರೀ. ಯಾರ್ದು ಬರಬಾರ್ದು, ನಾಳೆ ಡಿಸ್ಪ್ಯೂಟ್ ಆಯ್ತು ಮತ್ತೆ ಎಲ್ಲರೂ ಅದು ಲೀಗಲ್ ಕಾಂಪ್ಲಿಕೇಶನ್ ಆಗ್ಬಾರ್ದು. ತುಂಬ್ರೆ ಒಳ್ಳೆ ತುಂಬಿ ಎಲ್ಲರೂ ವೋಟಿಂಗ್ ಬರಲಿ. ಯಾಕಂದ್ರೆ ಅರವತ್ತು ಸಾವಿರದ ಮ್ಯಾಲೆ ಓಟ್ ಬರ್ಬೋದು ರೀ. ಅಂದ್ರೆ ನಿಮ್ಮದು ಒಂದು ಇದು ಹುಕ್ಕೇರಿ ವಿಧಾನಸಭಾ ಕ್ಷೇತ್ರ, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಮಿನಿ ವಿಧಾನಸಭೆ ಚುನಾವಣೆ ಆದಂಗೆ ಆಗ್ತೈತಿ ಆಗ್ತೈತಿ.
ಸರ್, ವೋಟರ್ಸ್ ಬಗ್ಗೆ ಗದ್ದಲ ಇರೋದು ಸರ್, ಒಂದು ಎಂಬತ್ತು ಸಾವಿರ ತನಕ ಬರ್ತಾವು.
ಇನ್ನು ಸರ್ ಏನು
ಹ್ಞೂ
ಅದು ವೋಟರ್ಸ್ ಬಗ್ಗೆ ಕೆಲವು ಗೊಂದಲಗಳಿವೆ. ಅದನ್ನು ನಾವು ಮುಂದೆ ಮುಂಚೂಣಿಗೆ ತರ್ತೀವಿ, ಇಲ್ಲ ಅಂದರೆ ಕೋರ್ಟ್ವರೆಗೆ ಹೋಗ್ತಾರೆ ಸರ್ ವೋಟರ್ ಬಗ್ಗೆ.
ಅಲ್ಲ, ಎಂಬತ್ತು ಸಾವಿರ ಬರೋದಿಲ್ಲ. ನನಗಿರೋ ಮಾಹಿತಿ ಪ್ರಕಾರ ಅರವತ್ತು ಅರವತ್ತೆರಡು ಸಾವಿರ ಬರ್ತಾವಂತ ಸುದ್ದಿ ಇದೆ ರೀ. ಎಂಬತ್ತು ಸಾವಿರ ಬರೋದಿಲ್ಲ.
ಸೊ ಲೀಗಲ್ ಕಾಂಪ್ಲಿಕೇಶನ್ ಏನಾಗಲ್ಲ, ಯಾಕಂದ್ರೆ ಯಾವುದೇ ಕೋರ್ಟ್ ರೀ ಮತದಾನ ಹಕ್ಕು ನಿಲ್ಸಕ್ಕೆ ಹೋಗುದಿಲ್ಲ, ಅಥವಾ ನಿಲ್ಸಿದ್ರೆ ಕೋರ್ಟ್ ಆದೇಶಗಳಾಗಿದಾವ್ರಿ ದೇಶದೊಳಗೆ. ಯಾವುದೇ ಕೋರ್ಟ್ ಈ ಓಟನ್ನ ಸ್ಟಾಪ್ ಮಾಡೋಂಥ ಉದಾಹರಣೆಗಳಿಲ್ಲ, ಆ ಥರ ಏನು ಆಗಕ್ಕಿಲ್ಲ ರೀ. ಸೊ ಎಲ್ಲರಿಗೂ ಮತದಾನ ಬರಲಿ, ಎಷ್ಟು ಅರವತ್ತು ಸಾವಿರ ಅರವತ್ತೆರಡು ಸಾವಿರ ಎಲ್ಲರೂ ಬಂದು ವೋಟ್ ಮಾಡ್ರೆ ಒಳ್ಳೇದು ರೀ.
ಇನ್ನು ಡಿ ಸಿ ಸಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹುಕ್ಕೇರಿ ಕ್ಷೇತ್ರದಾಗ ಬಹಳಷ್ಟು ಗೊಂದಲಗಳಾಗತ್ತವು, ಕೆಲವೊಂದಿಷ್ಟು ಹಳ್ಳಿಗಳದ್ರಾಗ
ಹ್ಞೂ
ಕಿತ್ತೂರಿನೆಲ್ಲ ಆಯ್ತು ಸರ್.
ಗಲಾಟೆಗಳಾದವು.
ಹೌದು ಹೌದು,
ಅದಕ್ಕೆ ಹುಕ್ಕೇರಿ ಕ್ಷೇತ್ರದಾಗಂತೂ ಬಹಳಷ್ಟು ಗಲಾಟೆಗಳು ವಿಚಾರನ ಚರ್ಚೆ ನಡೆದೈತಿ. ಅದಕ್ಕೆ ಏನು
ಇಲ್ಲ ಕರೆಕ್ಟ್ ರೀ. ಅದು ಅಂದ್ರೆ ಆ ಬೆಳವಣಿಗೆ ಆಗಬಾರ್ದಾಗಿತ್ತು ರೀ, ಆಗಬಾರ್ದು. ಯಾಕಂದ್ರೆ ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಹೊರಗಿರ್ಬೇಕಂತ ನಾವು ಎಲ್ಲರೂ ಎಲ್ಲ ರಾಜಕಾರಣಿಗಳು ಭಾಷಣ ಮಾಡ್ತಾರೆ. ಅಂದ್ರೆ ಸಹಕಾರಿ ರಾಜಕೀಯ ಬಂತಂದ್ರೆ ಕೆಡ್ತೈತೆ ಅಂದಾಗ, ಸೊ ರಾಜಕೀಯ ಬರಬಾರ್ದ್ರೆ ಬಂತು. ಯಾಕಂದ್ರೆ ಇದು ಏನಾಗ್ತೈತೆ ರೀ, ನಾವೆಲ್ಲ ಮುಖಂಡರು ನಮ್ಮ ಕಡೆಯವರು ಅವ್ರ ಕಡೆ ನಾವು ಸ್ಟ್ರಾಂಗ್ ಆಗಿರ್ತೀವಿ, ಸಾಮಾನ್ಯ ಮಂದಿಗೆ ತೊಂದರೆ ಆಗ್ತೈತೆ. ಯಾಕಂದ್ರೆ ಅವ್ರು ಈ ಕಡೆ ಬರ್ರಿ ಆ ಕಡೆ ಬಂದ ಅಂದಾಗ ಅದಕ್ಕೆ ಫ್ರೀಯಾಗಿ ಬಿಡಬೇಕು. ಯಾರ ಪ್ರೀತಿ ಐತೈತೆ ಓಟ್ ಹಾಕ್ತಾರೆ. ಡಿ ಸಿ ಸಿ ಬ್ಯಾಂಕ್ ವಿಚಾರ ಹೇಳಿ ಈಗ ಎಲ್ಲ ಕಡೆ ನಾವು ಸ್ವಲ್ಪ ಹುಕ್ಕೇರಿ ಕಿತ್ತೂರು ಬಿಟ್ಟರೆ ಎಲ್ಲ ಕಡೆ ಶಾಂತ ನಡೆದೈತ್ರಿ. ಸೊ ನಾವು ಡಿ ಸಿ ಸಿ ಬ್ಯಾಂಕ್ ವಿಚಾರದಾಗ ತಮ್ಮ ಮುಖಾಂತರ ಎಲ್ಲ ಜಿಲ್ಲೆ ಜನತೆಗೆ ಹೇಳಿದ್ವಿ. ಸೊ ನಾವು ಹೆಂಗೋ ಮಾಡಿ ದೇವರ ಆಶೀರ್ವಾದದಿಂದ ಜನರ ಪ್ರೀತಿಯಿಂದ ಹನ್ನೆರಡು ಸೀಟ್ ಗೆದ್ದು ಅಧಿಕಾರ ಚುಕ್ಕಾಣಿ ಇಡ್ತೀವಿ. ನೀವೆಲ್ಲರೂ ಒಂದು ಆಶೀರ್ವಾದ ಮಾಡಿ ಹುಕ್ಕೇರಿದ ಗೆಲ್ಲಿಸ್ಕೊಟ್ರೆ ಹದಿಮೂರು ಆಗ್ತದೆ. ಈ ಥರ ಐತಿ, ಫೈಟ್ ಮಾಡತ್ತಾರ್ರಿ. ಸೊ ಇರ್ತೈತಿ. ಆದರೆ ಎಲ್ಲ ನಾವು ವಿನಂತಿ ಮಾಡ್ಕೋತೀನಿ ಎಲ್ಲರಿಗೂ, ಜಿಲ್ಲೆ ಒಳಗೆ ಈ ರಾ ಕೋಆಪ್ರೇಟಿವ್ ಇದ್ರೊಳಗೆ ರಾಜಕಾರಣ ತರೋದು ಬೇಡ, ಜಗಳಾಡೋದು ಬೇಡ, ಸಮಾಧಾನಲಿ ಶಾಂತಿ ಎಲೆಕ್ಷನ್ ಮಾಡೋದು ನನ್ನ ವಿನಂತಿ.
ಒಂದ್ ಕಡೆ ಹಿಡ್ಕೊಂಡ ಅಂದ್ರೆ
ಹ್ಞೂ
ಬರೀ ಆಕ್ಟರ್ ಹತ್ರ ಓಡಾಡ್ತಾ ಇದ್ದಾರೆ ಸರ್.
ಬರೀ ಆಕ್ಟರ್ ಅಷ್ಟ ಓಡಾಡ್ತಾರೋ, ಪ್ರೊಡ್ಯೂಸರ್ ಡೈರೆಕ್ಟರ್ ಓಡಾಡಂಗಿಲ್ಲ.
ಪ್ರೊಡ್ಯೂಸರ್ ಡೈರೆಕ್ಟರ್ ಇನ್ನೂ ಬಂದಿಲ್ಲ ಅಂತ ಸರ್.
ಯಾರು
ಎಲ್ಲಿದ್ದಾರೆ?
ಶಾ ಹುಕ್ಕೇರಿ ಶಾಸಕರೇ ಹೇಳಿದಾರೆ.
ನಿಖಿಲ್ ಕತ್ತಿ
ಹೌದು,
ನಿಖಿಲ್ ಕೈತ್ರ
ಈಗ ಮತ್ತೆ ಇಬ್ರು ಪ್ರೆಸೆಂಟ್ ಇದ್ರಲ್ಲ ರೀ.
ಇಲ್ಲ ಅದ ಇಲ್ಲ ಅವ್ರಿಗೊಂದು ಟಕ್ಕರ್ ಕೊಡಿಸಲಾಗ ಏನಾದ್ರು ಮತ್ತೆ ಪ್ರಚಾರ ಮಾಡ್ತಾರೆ
ನಾವು ನೋಡ್ರಿ, ನಮ್ಮ ನಮ್ದು ಹೇಳ್ತು ನಾವು ಅಣ್ಣ ಸಾಹೇಬ್ರೆ, ನಾವು ಸಮಾಧಾನ ಎಲೆಕ್ಷನ್ ಮಾಡೋರು. ನಾವು ಯಾರಿಗೆ ಟಕ್ಕರ್ ಕೊಡ್ತೀವೋ ಅಥವಾ ಜಿದ್ದು ಮಾಡ್ತೀವಿ, ನಾವು ಯಾರನ್ನೂ ನಮ್ಮ ಸಭೆಯೊಳಗೆ ಯಾರನ್ನ ಬೇಯೋರಲ್ಲ, ಟೀಕಾ ಮಾಡೋರಲ್ಲ. ನಾವು ಹೇಳಿದಿಲ್ಲ ಕತ್ತಿ ಸಾವ್ಕಾರ ಕಡೆ ನೀವು ಮೂವತ್ತು ವರ್ಷ ಅಧಿಕಾರ ಕೊಟ್ಟಿದ್ರಿ, ನಮಗೊಂದು ಐದು ವರ್ಷ ಕೊಡ್ರಿ, ನಾವು ಅವ್ರಿಗೆ ಚಲೋ ಮಾಡಿ ತೋರ್ಸತ್ತೆ. ಹಿಂಗೆ ಪ್ರೀತಿಯಿಂದ ನಾವು ಗೆಲ್ಲಕ್ಕೆ ಪ್ರಯತ್ನ ಮಾಡ್ತೀವಿ. ಅದನ್ನ ಬಿಟ್ಟು ಫೋರ್ಸೇಬಲ್ ಯಾರಿಗೂ ಮಾಡೋದಿಲ್ಲ. ಎಲ್ಲರೂ ಅವರು ಹಿಂಗೆ ಸಮಾಧಾನ ಶಾಂತಲಿ ಹೋಗ್ರಿ. ಜನ ಯಾರಿಗೆ ಬಯಸ್ತಾರೋ ದೇವ್ರ ಆಸೆ ಅವ್ರು ಗೆಲ್ತಾರೋ, ಯಾರು ಗೆಲ್ತಾರೋ ಚೆನ್ನಾಗಿ ಸಂಸ್ಥೆ ನಡ್ಸ್ಕೊಂಡು ಹೋಗೋಣ್ರಿ ಅಂತ ನನ್ನ ಆಸೆ ರೀ.
ಪ್ರೊಡ್ಯೂಸರ್ ಡೈರೆಕ್ಟರ್ ಇವತ್ತಿಂದ ಆಕ್ಟಿವ್ ಆಗಿದಾರಂತ ಸರ್ ಕ್ಷೇತ್ರದಲ್ಲಿ.
ಸರ್. ಇನ್ನೊಂದ್ ಕಡೆ
ಅಂದ ಈಗ ನಮ್ಮ ಆರು ಜಡ್ ಪಿ ನಮ್ಮ ಐತ್ರಿ. ಈಗ ಅಣ್ಣ ಸಾಹೇಬ್ ಜೊಲ್ಲೆ ಟಿ ಪಿ ಫಿಕ್ಸ್ ಮಾಡಿದ್ದಾರೆ ಅವ್ರಿ.
ಹಾಂ ಸರ್.
ಸೊ ಅದ್ರ ಪ್ರಕಾರ ಅವರು ಮುಗಿಸ್ತೀವಿ. ಅಲ್ಲೆಲ್ಲ ಏನು ಮಾಡ್ಕೊಂಡು ಮುಂದೆ ರಾಜಕಾರಣ ಒಳಗೆ ಏನು ತಂತ್ರಗಾರಿಕೆ ಮಾಡಬೇಕು, ಇನ್ನೂ ಏನೇನು ಮಾಡ್ಬೇಕು, ಇನ್ನೂ ಶಾರ್ಟ್ ಟೈಮ್ ಇರೋದು ಮ್ಯಾಕ್ಸಿಮಮ್ ಮಾಡ್ತೀವಿ. ಸಮಾಧಾನಲೆ ಶಾಂತಲೆ ಚುನಾವಣೆ ಮಾಡ್ತೀವಿ. ಯಾಕಂದ್ರೆ ದೇಶ ಒಳಗೆ ಯಾಕಂದ್ರೆ ಇಂಥ ಒಂದು ಸಂಸ್ಥೆ ಉಳಿದೈತಿದು. ಇದನ್ನೆಲ್ಲ ಈಗ ಸತೀಶ್ ಅವರು ಅಣ್ಣಾ ಸಾಹೇಬ್ ಜೊಲ್ಲೆ ನಾವೆಲ್ಲ ಇದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಆಗ ಸರ್ಕಾರ ಎಲ್ಲಿರ್ತೈತಲ್ಲ ಅಲ್ಲೇ ಹೆಚ್ಚು ಪವರ್ ಇರ್ತೈತಿ, ಅದಕ್ಕೆ ದುಡ್ಡು ಬೇಕಾಗ್ತೈತೆ ರೀ. ಇವರಾದ್ರೆ ಚಲೋ ಆಗ್ತೈತಿ. ಮತ್ತು ಹಂಗೆ ನಡೀತಂದ್ರೆ ಮತ್ತೆ ಅದು ಹಳೇದಾಗ್ತೈತಿ, ಆಗಬಾರ್ದು. ಇದೊಂದು ಅವಕಾಶ ಜನರಿಗೆ ಸುಧಾರಣೆ ಮಾಡೋಕೆ ಮಾಡ್ರಂದ್ರೆ ಒಂಥರ ಹುಕ್ಕೇರಿ ತಾಲೂಕು ಭವಿಷ್ಯ ಇನ್ನೂ ಚಲೋ ಐತಿ, ಇನ್ನೂ ಚಲೋ ಆಗ್ತೈತೆ. ಆದ್ರೆ
ಸರ್ ಇನ್ನೊಂದು ಏನಂತಂದ್ರೆ ಈಗ ಕೆಲವೊಂದಿಷ್ಟು ಗ್ರಾಮಗಳೊಳಗೆ ಏನು ಗಲಾಟೆಗಳು ನಡೀತದೆ, ಘರ್ಷಣೆಗಳು ನಡೀತದೆ. ಅವಾಗ ಏನಂತಂದ್ರೆ ಹೊರಗಿನವ್ರು ಗುಂಡಾಗಳು ಅಂತಂದು ಕಿಶನ್ ಈ ಥರ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಹೊರಗಿನವ್ರು ಗುಂಡಾಗಳು ಕೂಡಿಸಿ ಈ ಥರ ಮಾಡ್ತಾ ಇದ್ದಾರೆ. ಮುಂದೆ ಇದೇ ಥರ ಆಯ್ತಂದ್ರೆ ನಿಮ್ಮ ಪರಿಸ್ಥಿತಿ ಹೆಂಗೆ ಏನನ್ನೋ ಕೆಲವೊಂದಿಷ್ಟು
ಅವರು ಈ
ಅಂದ್ರೆ ನೋಡ್ರಿ, ಯಾವ ಊರಾಗ ಸೊಸೈಟಿ ಮೀಟಿಂಗ್ ನಡ್ತೈತಲ್ಲ ಆ ಊರಾಗಿನವ್ರಕ್ಕಿಂತ ಹೆಚ್ಚು ಹೊರಗಿನ ಊರವ್ರು ಇರ್ತಾರೆ. ಅಂದ್ರೆ ಇದೇ ತಾಲೂಕ್ದವ್ರಿ, ಹುಕ್ಕೇರಿ ಅಥವಾ ಯಮಕನಮರಡಿ ಆ ಊರ ಮಂದಿ ಸುಮ್ಮನೆ ಶಾಂತ ಎಲೆಕ್ಷನ್ ಮಾಡ್ತಂದ್ರು ಈಗ ಅವ್ರ ಫಾಲೋವರ್ಸ್ ಆಗಿ ಹೊರಗಿನ ಮಂದಿ ಎರಡೂ ಕಡೆ ಬಂದಿರ್ಬೇಕ್ರಿ. ಅದ್ರಿ ಬರಬಾರ್ದು. ಅದಕ್ಕೆ ಏನಿಲ್ಲ, ಹಿಂಗೆಲ್ಲ ಜಗಳ ಆಗಬಾರ್ದು ಈ ಸಲ. ಯಾಕಂದ್ರೆ ಅವ್ರು ಯಾರು ಅಲ್ಲಿ ಮಾ ನಿರ್ಣಯ ಮಾಡ್ತಾರೆ ಮಾಡ್ತಾರೆ. ಈಗೆಲ್ಲ ಹೋಗಿ ಕೇಸಿ ಕೆಲವೊಂದು ಕಡೆ ಬೇರೆ ಕಡೆ ಶಾಸಕರು ಅದಾರು, ಹೋಗಿ ಸೊಸೈಟಿಯಾಗ ಕುಂಡತ್ರ ಕುಂಡ್ಬಾರ್ದು, ಅದು ಅವಕಾಶ ಇರೋದಿಲ್ಲ. ಯಾಕಂದ್ರೆ ಹೊರಗೆ ಮೀಟಿಂಗ್ ನಡೆದಾಗ ಹೋಗ್ಬಾರ್ದು, ಆಮೇಲೆ ಬೇಕಾದ್ರೆ ಬೇಕಾದ್ರೆಲ್ಲ ಹೋಗ ಹೊರಗಿದ್ದು ಮಾಡ್ಬೋದು. ನನ್ನ ವಿನಂತಿ ತಮ್ಮ ಮುಖಾಂತರ, ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣ ತರಬಾರ್ದು, ದೂರ ಇಟ್ಟ ಮಾಡೋನು. ಡಿ ಸಿ ಸಿ ಬ್ಯಾಂಕ್ ಒಳ್ಳೆ ದೊಡ್ಡ ಬ್ಯಾಂಕ್ ಐತಿ, ನೂರು ವರ್ಷ ಇತಿಹಾಸ ಐತಿ. ನನ್ನ ಸಬ್ಜಲ್ಲಿ ನಮ್ದೆಲ್ಲ ಭಾಳ ಕನಸು ಕಂಡಿದ್ದು ನಾವು. ಅದು ಹತ್ತು ವರ್ಷ ಇನ್ನೂ ಬ್ಯಾಂಕ್ ಚಲೋ ನಡೆಸ್ಬೇಕಾದ್ರೆ ಎಲ್ಲರೂ ಸಹಕಾರ ಕೊಡ್ರಿ. ಎಷ್ಟು ಬ್ಯಾಂಕ್ ಗಟ್ಟಿ ಆಗ್ತೈತಿ ಫೈನಾನ್ಸಲ್ಲಿ ಅಷ್ಟು ಅದು ವಾಪಸ್ ರಿಟರ್ನ್ ರೈತರಿಗೆ ಬರ್ತೈತಿ. ಹಿಂಗೆಲ್ಲ ಯೋಜನೆ ಇಟ್ಕೊಂಡ್ರು ಮಾಡೋಣ್ರಿ, ಸಮಾಧಾನ ಮಾಡೋಣ. ಅವ್ರು ಬೇಕಾದ್ರೆ ಟೀಕಾ ಮಾಡಿ ಬೈವರಕ ನಾವು ಅನ್ನ ಸಬ್ಜಲ್ಲಿ ಯಾರಿಗೆ ಬೈದಿಲ್ರಿ, ಸಮಾಧಾನಲೆ ಹೋಗ್ತೀವಿ ರೀ. ಈ ಥರ ಮಾಡ್ಕೊಂಡು ಹೋಗೋಣ, ದೇವ್ರು ಒಳ್ಳೇದು ಮಾಡ್ಲಿ.
ಸರ್ ಕೊ- ಸರ್, ಕೊನೆಯದಾಗಿ ರೀ, ಈ ಸದಸ್ಯರನ್ನ ಹೈಜಾಕ್ ಮಾಡುವಂತ ಒಂದು ಪದ್ಧತಿ ಬಹಳ ಜೋರಾಗಿ ನಡೆದೈತ್ರಿ ಕೆಲವೊಂದಿಷ್ಟು ಈ ಕಡೆ ಆಯ್ತು.
ಹ್ಞೂ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ಯಾವ್ದನ್ನ ಹ್ಞೂ
ಡಿ ಸಿ ಸಿ ಬ್ಯಾಂಕ್ ಸಂಬಂಧಪಟ್ಟಂಗೆ ರೀ ಸಿಕ್ಕಾಪಟ್ಟೆ ಹೈಜಾಕ್ ಮಾಡ್ತೈತೆ ಸರ್. ಈ ಕಡೆ ಈ ಕಡೆ ಹೈಜಾಕ್ ಮಾಡುವಂತ ಒಂದು.
ಇದು ಇಲ್ಲಿ ಇಲ್ಲಿ ಅಷ್ಟ ಹುಕ್ಕೇರಿಯಾಗ ಅಷ್ಟಲ್ಲ, ಎಲ್ಲ ಕಡೆ ನಡೆದೈತೆ.
ಆ ನಂತರ ಕಸ್ಟಮರ್
ಆಗ್ಬಾರ್ದೈತೆ ಏನಿಲ್ಲ ರೀ,
ಹಾ ಹಾ
ಅದೇನು ಯಾವಾಗೂ ಆಗ್ತಿರ್ತದೆ, ಅದೇನು ಈಗ ಅಷ್ಟೇ ಅಲ್ಲ.
ಆಗ್ತಿರ್ತೈತ್ರಿ. ಸೊ ಮೊದಲು ಈಗ ಹೇಳಿನಲ್ಲ, ಹುಕ್ಕೇರಿ ತಾಲೂಕು ಇರ್ಬೋದು ಮತ್ತು ಇನ್ನೊಂದು ಮೂರ್ನಾಲ್ಕು ತಾಲೂಕು ಆಗ್ತೈತಿ. ಆಗಬಾರ್ದು, ಸಮಾಧಾನ ಆಗಬೇಕು. ನೋಡ್ರಿ, ಎಲ್ಲ ಸಮಾಧಾನ ಮಾಡಿ ಎಷ್ಟು ತಿಳಿಯುವ ಇಲೆಕ್ಷನ್ ಮಾಡಿ.
ಹುಕ್ಕೇರಿ ತಾಲೂಕ್ನಾಗ ಇನ್ನೂವರೆಗೆ ಎಲೆಕ್ಷನ್ ಆಗಿಲ್ಲ ಅಂದ್ರೆ ಅವ್ರಿಗೆ ಗೊತ್ತಾಗಿಲ್ಲ ಅಂತ ನಾ ಹೇಳಿದೆ.
ಮತ್ತು ನಾವೊಂದು ಮೊನ್ನೆ ಒಂದು ಪ್ರಶ್ನೆ ಏನಿಲ್ಲ, ಯಾಕಂದ್ರೆ ಚುನಾವಣೆ ಆಗ್ಬೇಕು, ಸಮಾಧಾನಲೇ ಚುನಾವಣೆ ಆತಂದ್ರೆ. ಇಲ್ಲಂದ್ರೆ ಇಲೆಕ್ಟ್ ಆಗಿ ಬಂದವ್ರಿ ಯಾರೇ ಇರ್ಬಾರಕ ಐದು ವರ್ಷ ಲಕ್ಷ ಕೊಡೋದಿಲ್ಲ, ಹೋಗೋದಿಲ್ಲ. ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಅಥವಾ ಈ ಸ್ಥಳೀಯ ಸಂಸ್ಥೆ ಚುನಾವಣೆ ಆಮ್ಯಾಗ ಹೋಗಿಲ್ಲ. ಚುನಾವಣೆ ಆತ ಡಿಫಿಕಲ್ಟಿ, ಅದರ ತ್ರಾಸ ಗೊತ್ತಾಗಿ ನಾಳೆ ಎಲ್ಲರನ್ನೂ ನಾರಾಜಾಗ್ದಂಗೆ ನೋಡ್ಕೊಂಡು ಹೋಗ್ಬೇಕಪ್ಪ ಅಂತ ಇರ್ತೈತಿ. ಚುನಾವಣೆ ಆಗ್ಬೇಕ್ರಿ, ಸಮಾಧಾನ ಆಗ್ಬೇಕು. ಮತ್ತೆಲ್ಲ ಈಗ ನಾವೆಲ್ಲ ಎಲೆಕ್ಟ್ ಆಗಿರ್ತಾವೆ, ಹೋಗಿ ಕೈ ಮುಗಿಬೇಕಲ್ಲ ರೀ ಅದಕ್ಕೆ. ಸೊ ಆಗಲಿ, ಒಳ್ಳೇದಾಗಲಿ ಮುಂದಿನ ದಿನಮಾನದಾಗ ಹುಕ್ಕೇರಿ ತಾಲೂಕಿಗೆ, ಇಲ್ಲಿ ರೈತರಿಗೆ, ಜನಕ್ಕೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೋತಾರೆ.
ಇಷ್ಟು ದಿನ ಬರೀ ಸೆಲೆಕ್ಟೆಡ್ ಸೆಲೆಕ್ಟೆಡ್ ಅಂತ, ಇನ್ನು ಮುಂದೆ ನೀವು ಏನಾದ್ರು ಎಲೆಕ್ಟೆಡ್ ಮೂಲಕ ಅವ್ರಿಗೆ ಒಂದು ಇದನ್ನ ಸಂದೇಶ ಕೊಡ್ತೀರಿ?
ಇನ್ನು ಎಲೆಕ್ಟ್ ಮಾಡಿ, ಸೆಲೆಕ್ಟ್ ಮಾಡಿ.
ಅಲ್ಲ, ನಾವು ಹೇಳಿದಿಲ್ಲ, ಇಲೆಕ್ಟ್ ಮಾಡುವಂಥ ಹಕ್ಕು ನನ್ನ ಕಡೆನಲ್ಲ, ಅವ್ರ ಕಡೆನಲ್ಲ, ಅದು ಮತದಾರ ಕಡೆ ಐತ್ರಿ.
ಎಲೆಕ್ಟೆಡ್ ಮಾಡಿ.
ನಾವು ವಿನಂತಿ ಮಾಡ್ಕೋಬೋದು ಅವ್ರಿಗೆ ಮಾಡತ್ತೇಳಿ. ಈಗ ನಾವು ಎಲ್ಲ ಮೂರು ಮಂದಿ ಇಂಥವ್ರನ್ನ ಎಲೆಕ್ಟ್ ಮಾಡ್ತಂದ್ರೆ ಮಾಡಿದಿಲ್ಲ, ಅವರೆಲ್ಲ ನಾವು ಒಳ್ಳೆ ಒಳ್ಳೆ ಅಭ್ಯರ್ಥಿ ಮಾಡಿ ಒಳ್ಳೇದಾಗಲಿ. ನಾವು ಹೇಳಿದ್ರೆ ನಾನು ಎಲ್ಲ ಒಳ್ಳೆ ಸಕ್ಸಸ್ಫುಲ್ ಆಗ್ತದೆ ಅಂತ ಹೇಳಿ ಆಸೆ ಐತಿ, ಆಗ್ತದೆ.